ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ bigboss ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತು bigboss ಬಗ್ಗೆ ಡೈಲಿ ಅಪ್ಡೇಟ್ಸ್ಗಳನ್ನ ಪಡ್ಕೊಳ್ತಾ ಇರಿ, ಹಾಗೆ ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಈಗ ಬಿಗ್ ಬಾಸಲ್ಲಿ ಬಿಡುಗಡೆ ಆಗಿರೋ ಸೆಕೆಂಡ್ ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ, ಹಾಗೆ ಈ ವಾರ ಕಳಪೆ ಪಟ್ಟ ಯಾರಿಗೆ ದೊರೆತಿದೆ ಅನ್ನೋದನ್ನ ಒಂದು ಕ್ಷಣ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನಿಮ್ಮ ಸಹಕಾರ ಹೀಗೆ ಇದ್ದರೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮಗೆ ತಲುಪಿಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಈ ಬಾರಿ ರಘು ಅವರು ಅಶ್ವಿನಿ ಗೌಡ ಅವ್ರನ್ನ ಕಳಪೆ ಪಟ್ಟಕ್ಕೆ ಅರ್ಹರು ಅಂತೇಳಿ ಅವರು ಅವ್ರನ್ನ ಕಳಪೆಯಾಗಿ ಜೈಲಿಗೆ ಕಳಿಸಿದ್ದಾರೆ. ಇದರಿಂದ ಅಶ್ವಿನಿ ಗೌಡ ಅವರು ಫುಲ್ಲು ಗರಂ ಆಗಿ ಚಪ್ಪಾಳೆ ತಟ್ಟಿ ಸರಿ thanks ಅಂತ ಹೇಳ್ಬಿಟ್ಟು ಕಳಪೆ ಬಟ್ಟೆ ಹಾಕ್ಕೊಂಡು ಆ ಜೈಲಿಗೆ ಹೋಗ್ತಿದ್ದಾರೆ. ಅದು ಅಲ್ಲದೆ ಅವರು ಜೈಲಿಗೆ ಕಾಲಿಡೋಕ್ಕೂ ಮೊದಲು ಹುಲಿ ಹೊರಗಿದ್ರೂ ಹುಲಿನೇ, ಬೋನ್ ಒಳಗಿದ್ರೂ ಹುಲಿನೇ ಅಂತೇಳ್ಬಿಟ್ಟು ಫುಲ್ಲು ರೋಷದಿಂದ ಮನೆಯೊಳಗೆ ಹೋಗಿದ್ದಾರೆ, ಅಂದರೆ ಜೈಲೊಳಗೆ ಹೋಗಿದ್ದಾರೆ. ಅದು ಅಲ್ಲದೆ ಸ್ವಲ್ಪ ಹೊತ್ತಾದಮೇಲೆ ಅಶ್ವಿನಿ ಗೌಡ ಅವರು ಜೈಲು ಕಂಬಿಯಿಂದ ಹೊರಗೆ ಬರೋಕ್ಕೆ ಟ್ರೈ ಮಾಡ್ತಿದ್ರು. ಅದನ್ನು ರಘು ಅವ್ರು ನೋಡಿಬಿಟ್ಟು ಹೋಗಿ ಒಳಗಡೆಗೆ ಅಂತ ಹೇಳ್ತಾರೆ. ಆಗ ಅಶ್ವಿನಿ ಗೌಡ ಅವರು ಫುಲ್ಲು ಗರಂ ಆಗಿಬಿಟ್ಟು ನನಗೆ ರೆಸ್ಟ್ ರೂಮ್ಗೆ ಹೋಗ್ಬೇಕು ಅಂತೇಳಿ ಕೂಗಾಡ್ತಾರೆ. ಅದಕ್ಕೆ ರಘು ಅವರು ಹೋಗಿ ಒಳಗಡೆಗೆ ಅಂತ ಇದು ಮಾಡ್ತಾರೆ. ಅವರು ಸುಮ್ಮನೆ ಸಮಾಧಾನದನ್ನೇ ಹೇಳ್ತಾರೆ. ಅದು ಅಲ್ಲದೆ ಅವ್ರನ್ನ ಮುಟ್ಟಿ ಒಳಗೆ ಕಳ್ಸೋಕೆ ಹೋಗುವಾಗ ನನ್ನ ಒಂದೇ ಒಂದು ಬೆರಳು ಮುಟ್ಟಿದ್ರು ನಾನು ಸರಿ ಇರೋದಿಲ್ಲ ಅಂತೇಳಿ ರಘು ಅವರಿಗೆ ವಾರ್ನ್ ಮಾಡ್ತಾರೆ. ಅದಕ್ಕೆ ರಘು ಅವರು ಅದಕ್ಕೆ ಹೇಳ್ತಿರೋದು ಹೋಗಿ ಅಂತೇಳಿ ಅವರು ಸ್ವಲ್ಪ ಸಿಟ್ಟಾಗಿ ಕೂಗಿ ಹೇಳ್ತಾರೆ. ಆಮೇಲೆ ತರಕಾರಿ ಕಟ್ ಮಾಡಬೇಕು, ಅಶ್ವಿನಿ ಗೌಡ ಅವರು ತರಕಾರಿ ಕಟ್ ಮಾಡಲಿ ಅಂತೇಳ್ಬಿಟ್ಟು ಮಲ್ಲಮ್ಮ ಅವರು ಮತ್ತು ಗಿಲ್ಲಿಯವರು ತರಕಾರಿನ ತಂದು ಅವ್ರ ಕೈ ಕೊಡೋಕೆ ಹೋಗ್ತಾರೆ. ಆಗ ಅಶ್ವಿನಿ ಗೌಡ ಅವರು ಆ ತರಕಾರಿನ ಇಸ್ಕೊಂಡ್ಬಿಟ್ಟು ನನಗೆ ಅವರು ಕೊಟ್ಟಿರೋದು ಈ ತರಕಾರಿನ ಕಟ್ ಮಾಡಿ ಕೊಡಿ ಅಂತೇಳಿ, ಇಷ್ಟೇ ಗಂಟೆಗೆ ಕೊಡಿ ಅಂತೇಳಿ ನನಗೆ ಹೇಳಿಲ್ವಲ್ಲ, ನಾ ಕೊಟ್ಟಾಗ ಅವ್ರು ಇಸ್ಕೊಳ್ಬೇಕು, ಮಾಡ್ಕೊಂಡು ತಿನ್ನಬೇಕು ಅಂತೇಳಿ ಹೇಳಿದ್ದಾರೆ. ಆಗ ಅದಕ್ಕೆ ಕಾಕ್ರೋಚ್ ಸುಧಿ ಅವರು ಕುಯ್ದು ಕೊಟ್ಟರು, ನೀವು ತಿಂದ್ರಿ ಅದಾಯಿತು ಅಂತೇಳಿ ವ್ಯಂಗ್ಯವಾಗಿ ಹೇಳಿದ್ದಾರೆ. ಇದಾದಮೇಲೆ ಅಶ್ವಿನಿ ಗೌಡ ಅವರು ನಮ್ಮ ಬಾರ್ಡ್ರಾಗಿದ್ದಾಗ ನಮ್ಮದೇ ಆಟ, ನಾವು ಹೇಳ್ದಂಗೆ ನಡಿಬೇಕು ಅಂತೇಳಿ ಅವರು ಸಹ ಒಂಥರ ಆ್ಯಟಿಟ್ಯೂಡಲ್ಲಿ ಮೆರೀತಿರ್ತಾರೆ. ಇದು ಇವತ್ತಿನ ಪ್ರೋಮೋ ಆಗಿರುತ್ತೆ, ಅಂದರೆ ಎರಡನೇ ಪ್ರೋಮೋ ಆಗಿರುತ್ತೆ. ಈ ಬಾರಿ ಅಶ್ವಿನಿ ಗೌಡ ಅವರಿಗೆ ಕಳಪೆ ಕೊಟ್ಟಿದ್ದು ನಿಮ್ಗೆ ಏನನ್ನಿಸ್ತು ಅಂತ ಹೇಳಿ, ಹಾಗೆ ಸ್ವಲ್ಪ ಈ ಬಾರಿ ರಘು ಅವರು ಅಶ್ವಿನಿ ಗೌಡ ಅವ್ರ ಮೇಲೆ ತೀರಾ ಟಾರ್ಗೆಟ್ ಮಾಡಿ ಮಾತಾಡೋದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾ ಇದೆ ಅಂತಲೂ ಕಾಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಈ ಬಾರಿ ಯಾರು ಕಳಪೆ ಆಗಬಹುದಿತ್ತು ಅನ್ನೋದನ್ನು ಸಹ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್, thank you.